ಚಳಿಗಾಲದ ಸಂಜೀವಿನಿ ಕಿತ್ತಳೆ ಸಿಪ್ಪೆಯ ಫೇಸ್ ಪ್ಯಾಕ್ ತಯಾರಿಸೋದು ಹೇಗೆ? ನಾವೆಲ್ಲ ಫೇಸ್ ಪ್ಯಾಕ್ ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಮುಖದ ಮೇಲಿರೋ ಕಲೆಗಳು ಹೋಗಲಿ ಅಂತ, ಜೊತೆಗೆ ಮುಖದಲ್ಲಿ ಮೂಡಿರುವಂಥ ನೆರಿಗೆಗಳು ಕಮ್ಮಿ ಆಗಲಿ ಅಂತ, ಹಾಗೆ ನಮ್ಮ ಮುಖ ಕಾಂತಿಯುಕ್ತವಾಗಿರಲಿ ಅಂತ. ಸೊ ಬೇಕಾಗಿರುವಂಥ ಪದಾರ್ಥಗಳು ಏನು ಅಂದರೆ ಕಿತ್ತಳೆ ಹಣ್ಣಿನ ಸಿಪ್ಪೆ, ಕಡಲೆ ಹಿಟ್ಟು, ಕಸ್ತೂರಿ ಅರಿಶಿನ ಮತ್ತು ಮೊಸರು. ಮೊಸರು ಇಷ್ಟ ಇಲ್ಲ ಅಂದೋರು ನೀರನ್ನು ಕೂಡ ಸೇರಿಸ್ಕೋಬೋದು. ಇಲ್ಲಿ ಕಸ್ತೂರಿ ಅರಿಶಿನ ಅಂತ ಹೇಳಿದೆ. ಸೊ ಗ್ರಂಥಿಗೆ ಅಂಗಡಿನಲ್ಲಿ ಇದು ಸಿಗತ್ತೆ. ಶುಂಠಿ ವಾಸನೆ ಇರುತ್ತೆ, ಇದು ಒಂಥರ ಹಸಿ ಥರ ವಾಸನೆ, ಶುಂಠಿ ಶುಂಠಿ ವಾಸನೆ ಇರುತ್ತೆ, ಅಡುಗೆ ಅರಿಶಿನ ಥರ ಇರಲ್ಲ. ಇನ್ ಕೇಸ್ ನಿಮಗೆ ಇದು ಸಿಗಲಿಲ್ಲ ಅಂದರೆ ಅಡುಗೆಗೆ ಬಳಸುವಂಥ ಅರಿಶಿನಾನೇ ತಗೋಬೋದು. ಒಂದು ಕಿತ್ತಳೆ ಹಣ್ಣಿನ ಸಿಪ್ಪೆಯಿಂದ ಐದು ಜನಕ್ಕೆ ಫೇಸ್ ಪ್ಯಾಕ್ ತಯಾರಾಗತ್ತೆ. ಏನೂ ಇಲ್ಲ, ತುಂಬ ಸಿಂಪಲ್. ಒಂದು ಹಣ್ಣಿನ ಸಿಪ್ಪೆನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ನಾಲ್ಕು ಚಮಚ ಕಡಲೆ ಹಿಟ್ಟು, ಅರ್ಧ ಚಮಚ ಕಸ್ತೂರಿ ಅರಿಶಿನ, ಹಾಗೆ ಇದಿಷ್ಟನ್ನು ಗ್ರೈಂಡ್ ಮಾಡೋಕ್ಕೆ ಬೇಕಾಗಿರುವಷ್ಟು ಮೊಸರು. ಚೆನ್ನಾಗಿ ಗ್ರೈಂಡ್ ಮಾಡಿದಾಗ ಎಷ್ಟು ಸಾಫ್ಟಾಗಿ ಆಗತ್ತೆ ಅಂದರೆ ಎಷ್ಟು ಘಮ ತಿನ್ಬಿಡೋಣ ಅನ್ನಿಸ್ತಿರುತ್ತೆ. ಅಯ್ಯೋ ಹಚ್ಕೊಂಡು ಯಾಕಪ್ಪ ವೇಸ್ಟ್ ಮಾಡೋದು, ತಿನ್ನೋಣ ಅಂತ, ಅಷ್ಟು ಚೆನ್ನಾಗಿರುತ್ತೆ. ನಿಧಾನವಾಗಿ ಮುಖದ ಮೇಲೆ ಹಚ್ಚಿ ನಲವತ್ತು ನಿಮಿಷಗಳ ನಂತರ ಸೋಪೆಲ್ಲ ಹಾಕೋ ಹಾಗಿಲ್ಲ, ನಾರ್ಮಲ್ ಬೆಚ್ಚಗಿರುವಂಥ ನೀರು ಅಥವಾ ತಣ್ಣೀರಲ್ಲಿ ಮುಖಾನ ತೊಳ್ಕೊಂಡ್ರೆ ಮುಗೀತು. ಕಿತ್ತಳೆ ಹಣ್ಣು ಸಿಗುವಂಥ ಸೀಸನ್ ಆದರೆ ಪರವಾಗಿಲ್ಲ. ಅಕಸ್ಮಾತ್ ಕಿತ್ತಳೆ ಹಣ್ಣು ಸಿಗ್ತಾ ಇಲ್ಲ, ಫೇಸ್ ಪ್ಯಾಕ್ ಮಾಡ್ಕೋಬೇಕು, ಏನು ಮಾಡೋದು? ಸೊ ಅದಕ್ಕೆ ಏನು ಮಾಡಬೇಕಂದ್ರೆ ಕಿತ್ತಳೆ ಹಣ್ಣು ಸಿಗುವಂಥ ಟೈಮಲ್ಲೇನೆ ತಂದಿಟ್ಕೊಂಡು ಸಣ್ಣದಾಗಿ ಆ ಸಿಪ್ಪೆಗಳನ್ನು ಕತ್ತರಿಸಿ ಬಿಸಿಲಿನಲ್ಲಿ ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಬೇಕು. ಸೊ ಈ ರೀತಿ ಬಿಸಿಲಲ್ಲಿ ಒಣಗಿಸ್ಬೇಕಾದ್ರೆ ಒಂದು ವಿಚಾರ ನೆನ್ಪಿಟ್ಕೊಳ್ಳಿ. ಈ ಚಳಿಗಾಲದಲ್ಲಿ ಹೇಗೆ ಅಂದರೆ ಒಂದ್ಸತಿ ಮೋಡ ಬರುತ್ತೆ, ಒಂದ್ಸತಿ ಬಿಸಿಲಿರುತ್ತೆ, ಒಂದ್ಸತಿ ಮೋಡ ಬರುತ್ತೆ, ಒಂದ್ಸತಿ ಬಿಸಿಲಿರುತ್ತೆ. ಕರೆಕ್ಟಾಗಿ ಬಿಸಿಲು ನಾನ್ ಸ್ಟಾಪ್ ನಾಲ್ಕರಿಂದ ಐದು ಗಂಟೆಗಳು ಬರೋದು ಬಹಳ ರೇರು. ಸೊ ಬಿಸಿಲು ಚೆನ್ನಾಗಿ ಬೀಳುವಂಥ ಕಡೆ ಈ ಸಿಪ್ಪೆಗಳನ್ನು ಇಟ್ಟು ಒಣಗಿಸ್ಕೋಬೇಕು. ಒಂಚೂರು ಯಾಮಾರಿದ್ರೆ ಇಡೀ ಸಿಪ್ಪೆಗೆ ಬೂಸ್ಟ್ ಬಂದ್ಬಿಡುತ್ತೆ. ಸೊ ಆವಾಗ ಅಷ್ಟು ಸಿಪ್ಪೆ ವೇಸ್ಟು, ಮತ್ತೆ ನಾವದನ್ನು ಇನ್ಯಾವುದಕ್ಕೂ ಬಳಸೋಕ್ಕಾಗಲ್ಲ. ಸೊ ಹಾಗಾಗಿ ಚೆನ್ನಾಗಿ ಬಿಸಿಲು ಬೀಳುವಂಥ ಕಡೆನೇ ಇಟ್ಟು ಒಣಗಿಸಿ ಪುಡಿ ಮಾಡಿ ಇಟ್ಕೊಳ್ಳಿ. ಈ ರೀತಿ ಕಿತ್ತಳೆ ಹಣ್ಣಿನ ಸಿಪ್ಪೆಯ ಪುಡಿಯನ್ನ ಯಾವ ರೀತಿ ಬಳಸೋದು ಅಂದ್ರೆ, ಇದನ್ನೇನು ಮಿಕ್ಸಿಗೆ ಹಾಕ್ಬೇಕಾಗಿಲ್ಲ, ಆಲ್ರೆಡಿ ಪುಡಿಯಾಗಿ ಇರುತ್ತಲ್ಲ. ಅರ್ಧ ಚಮಚ ಕಿತ್ತಳೆ ಸಿಪ್ಪೆಯ ಪುಡಿ, ಒಂದು ಚಮಚ ಕಡಲೆ ಹಿಟ್ಟು, ಎರಡೇ ಎರಡು ಚಿಟಿಕೆ ಅರಿಶಿನ, ಒಂದು ಎರಡು ಚಮಚ ಮೊಸರು ಚೆನ್ನಾಗಿ ಕಲಸಿ ಮುಖಕ್ಕೆ ಮತ್ತು ಕುತ್ತಿಗೆಗೆ ಹಚ್ಚಿ ನಲವತ್ತು ನಿಮಿಷಗಳ ನಂತರ ಬೆಚ್ಚಗಿರೋ ನೀರಲ್ಲಿ ಮುಖಾನ ತೊಳ್ಕೊಂಡ್ರೆ ಆಯಿತು. ಸೊ ಕಿತ್ತಳೆ ಸಿಪ್ಪೆಯ ಫೇಸ್ ಪ್ಯಾಕ್ ಮಾಡಬೇಕಾದ್ರೆ ಕಡೆಯದಾಗಿ ಒಂದು ಪಾಯಿಂಟ್ ಹೇಳ್ಬಿಡ್ತೀನಿ. ಸಿಪ್ಪೆ ತುಂಬ ಸಿಕ್ಕಿದೆ ಅಂತ ಬರೀ ಸಿಪ್ಪೆನೇನೆ ಚೆನ್ನಾಗಿ ಮಿಕ್ಸಿಲಿ ಗ್ರೈಂಡ್ ಮಾಡಿ ಡೈರೆಕ್ಟಾಗಿ ಮುಖಕ್ಕೆ ಹಚ್ಕೊಳ್ಳೋಕ್ಕೆ ಹೋಗಬೇಡಿ. ಅದರಲ್ಲಿ ಒಂಚೂರು ಆ್ಯಸಿಡ್ ಅಂಶ ಇರುತ್ತೆ. ನೀವು ಬರೀ ಸಿಪ್ಪೆಯ ಪೇಸ್ಟನ್ನು ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ಮುಖ ಒಂಚೂರು ಬರ್ನ್ ಆಗ್ಬೋದು ಅಥವಾ ರ್ಯಾಷಸ್ ಆಗ್ಬೋದು, ಕೆಂಪು ಕೆಂಪಗಾಗ್ಬೋದು. ಹಾಗಾಗಿ ಇದನ್ನ ಕಡಲೆ ಹಿಟ್ಟು, ಮೊಸರು ಮತ್ತು ಅರಿಶಿನದ ಜೊತೆನೇ ಸೇರಿಸಿ ಫೇಸ್ ಪ್ಯಾಕ್ನ ಮಾಡ್ಕೊಳ್ಳಿ. ಸೊ ಕಿತ್ತಳೆ ಹಣ್ಣು ಸಿಕ್ಕಾಪಟ್ಟೆ ಸಿಗತ್ತೆ ಈ ಸೀಸನ್ನಲ್ಲಿ, ತಿನ್ನೋದನ್ನ ಮಿಸ್ ಮಾಡಬೇಡಿ. ಹಾಗೆ ಸಿಪ್ಪೆಯ ಫೇಸ್ ಪ್ಯಾಕ್ ಮಾಡೋದನ್ನು ಕೂಡ ಮಿಸ್ ಮಾಡಬೇಡಿ.